ರಸ್ತೆನ ಇಲ್ಲಿಂದ ನಮ್ಮ ಗಡಿ ಭಾಗದವರೆಗೂ ಮಾಡೋವಂಥದ್ದಕ್ಕೆ ಈಗ ಅಧಿಪೂಜೆ ಮಾಡಿದ್ದೇವೆ. ಇದು ಸಿಮೆಂಟ್ ರಸ್ತೆ ಆಗ್ತದೆ, 8 ಇಂಚಿನ ರಸ್ತೆ ಉತ್ತಮ ರೀತಿಯಲ್ಲಿ ಆಗ್ತದೆ. ಇಲ್ಲಿ ಎಲ್ಲ ರೀತಿಯ ಒಂದು ವ್ಯವಸ್ಥಿತವಾಗಿ ಈಗ ದೊಡ್ಡರಾಂಪುರ ಗೊಲ್ಲರಟ್ಟಿಲಿ ಎಲ್ಲ ಕೂಡ ಸಿಮೆಂಟ್ ರಸ್ತೆಗಳು ಎಲ್ಲ ಕಡೆ ನಡೀತಾ ಇದ್ದಾವೆ. ಇನ್ನು ಯಾವುದಾಗಬೇಕು ಹೇಳಿದ್ರೆ ಮುಂದಕ್ಕೆ ಸೇರಿಸಿ ಕೊಡೋಂಥ ಕೆಲಸ ಮಾಡ್ತೇವೆ. ಹಾಗೆ ಈಗ ಮನೆಗಳದ್ದು ಕೂಡ ಎಲ್ಲ ಈ ಪಂಚಾಯತಿಗೆ ಎಷ್ಟು ಮನೆ ಬೇಕು ಅದೆಲ್ಲ ಒಂದು ಪಟ್ಟಿ ಮಾಡಿ ಅಧ್ಯಕ್ಷರು ಎಲ್ಲ ಗ್ರಾಮ ಸಭೆಯವರೆಲ್ಲರೂ ಕೂಡ ಗ್ರಾಮ ಪಂಚಾಯತಿಯವರು ಅದನ್ನು ಪಟ್ಟಿ ಮಾಡಿಕೊಡಿ, ಅದನ್ನೆಲ್ಲ ಸೇರಿಸ್ಕೊಡ್ತೇವೆ. ಈಗ ನಾನು ಒಂದೇ ಒಂದು ನೆನೆಸ್ಕೊಳ್ಳಿಕ್ಕೆ ಬಯಸ್ತೇನೆ. ಹಿಂದೆ ಮೊದಲನೇ ಸಲ MLA ಆದಾಗ ರಸ್ತೆ ಮಾಡಿದ್ದು ನಾವು ಚಿಕ್ಕನಾಯಕನಲ್ಲಿ, ಇದನ್ನು ಏನು ಗುಬ್ಬಿ ಗಡಿಯಿಂದ ಪುರದಕಟ್ಟೆ ಅಂತ ನಮ್ಮ ಪಂಚನಹಳ್ಳಿಗೆ ಬಾರ್ಡ್ರ್ವರೆಗೂ ಇನ್ನೂ ಕೂಡ ಅದು ಹೆಂಗಿದೆ ಅಂತಂದರೆ ಅದು ನೆನೆಸ್ಕೋತೀವಿ. BSR ಅಂತ ಒಬ್ಬರು ಕಾಂಟ್ರಾಕ್ಟ್ರು, ಇವತ್ತು ಒಂದು ಗುಂಡಿ ಖಂಡಿತ ಒಂದು ಕಡೆ ಒಂದು ಪ್ಯಾಚ್ ಆಗಿಲ್ಲ, ಆ ಥರ ಒಂದು ರಸ್ತೆ ವ್ಯವಸ್ಥಿತವಾಗಿತ್ತು. ಇದೇನಾಗುತ್ತೆ, ಸಿಮೆಂಟ್ ರಸ್ತೆ ಮಾಡೋದ್ರಿಂದ 30-40 ವರ್ಷ ನಿಮ್ಗೇನೂ ಆಗಲ್ಲ. ಈ ರಸ್ತೆ ಒಂದು ಉತ್ತಮ ರೀತಿಯಲ್ಲಿರುತ್ತೆ. ನೀವ್ಯಾರು ಕೂಡ ತೋಟಕ್ಕೆ ನೀರು ಹಾಯ್ಸೋರೋ ಮತ್ತು ಇಲ್ಲ ಪಂಚಾಯತಿಯವರೋ ಪೈಪ್ಗೆ ಏನಾದ್ರು ಗುಂಡಿ ತೆಗೆದ್ರೆ ಹೋಯ್ತು. ಅದರಿಂದ ಮೊದಲೇ ನೀವು ಅಡಿಲಿ ಒಂದೊಂದು ಪೈಪ್ಗಳು ಬಿಟ್ಕೊಂಡಿದ್ರೆ JJMದು ಎಲ್ಲದನ್ನು ಮೊದಲೇ ಬಿಟ್ಕೋಬೇಕು. ಇವಾಗೆಲ್ಲ ನೋಡ್ತಾ ಇದ್ದೆ ಇಲ್ಲಿ ಇದರಲ್ಲೇ ಬರ್ಸಿಡ್ಲಿ ಟಾರ ಅಗಿತಿದ್ರು ಎಲ್ಲ ಕೂತ್ಕೊಂಡಲ್ಲಿ ಗುಂಡಿ ತೆಗಿತಿದ್ರಲ್ಲಿ. ಹಂಗೆ ಮಾಡಿದ್ರೆ ಯಾವ ರಸ್ತೆನೂ ಉಳಿಯಲ್ಲ. ಅದನ್ನು ದಯಮಾಡಿ ಮೊದಲೇ ಪಂಚಾಯತಿಯವ್ರಿಗೆ ಎಲ್ಲೆಲ್ಲಿಗೆ ನೀರಿಗೆ ಪೈಪ್ ಬೇಕೋ ಅವರು ಬಿಟ್ಕೊಳ್ಳೋಂಥದ್ದು ಮಾಡಿ. ರೈತರಿಗೂ ಎಲ್ಲರೂ ಕೂಡ ಆ ಕಡೆಯಿಂದ ದಾರಿ ದಾಟ ಅಂಥದಕ್ಕೆ ಎಲ್ಲರೂ ಬೇಕು ಅಂದರೆ ಮೊದಲೇ ಪೈಪ್ನ ಅಗಲವಾದ ಪೈಪ್ ಬಿಟ್ಕೊಡಿ ಅಂದರೆ ಒಂದು ಪೈಪು ಹಾಕ್ಕೊಡ್ತಾರೆ ಕಾಂಟ್ರಾಕ್ಟ್ರ್. ಆ ಥರ ಒಂದು ವ್ಯವಸ್ಥೆ ಮಾಡಿಕೊಂಡ್ರೆ ನೀವು ಖಂಡಿತ ಒಂದು ಉತ್ತಮ ರಸ್ತೆ ಬಾಳಿಕೆ ಬರ್ತದೆ. ಒಂದು 40-50 ವರ್ಷ ಬಾಳಿಕೆ ಬರುವಂಥ ರಸ್ತೆ ಆಗ್ತವೆ. ಇದೊಂದು ಪುಣ್ಯ. ಇದು ಮೈನಿಂಗಿಂದ ಹಿಂದೆ 2011ನೇ ಇಸ್ವಿಯಿಂದ ಇದು ಪ್ರಯತ್ನ ನಡೀತಾ ಇರೋದು. ನಾವು ಮೊದಲು MLA ಆದಾಗ ರಾಜು ಅಂತ ಒಬ್ಬರು DC ಇದ್ದರು. ನಾವು ಅವರು ಕೂತ್ಕೊಂಡು 3,000 ಕೋಟಿಗೆ ಇದನ್ನು ಅಂದಾಜು ಮಾಡಿದ್ವಿ ಹಿಂದೆ. ಅದು ಕೋರ್ಟ್ಗೆ ಹೋಗಿ ಮತ್ತೊಂದಾಗಿ ಈಗ ಅದು ಕಾರ್ಯಗತಕ್ಕೆ ಬಂದಿದೆ. ಇದನ್ನು ಇವತ್ತು 1200 ಕೋಟಿ ನಮ್ಮ ಕ್ಷೇತ್ರಕ್ಕೆ ಇವತ್ತು ಅವಕಾಶ ಆಗಿದೆ. ಇದರಲ್ಲಿ ಒಂದೇ ಬರೀ ರಸ್ತೆಗಳ, ರಸ್ತೆಗೆ ಸುಮಾರು 400 ಕೋಟಿ ರಸ್ತೆಗಳು ಆಗ್ತಾ ಇದ್ದಾವೆ ನಮ್ಮ ತಾಲೂಕಲ್ಲಿ. ನಂತರ ಬೇರೆ ಬೇರೆ ಇಲಾಖೆ, ಫಾರೆಸ್ಟ್ಗಿರ್ಬೋದು ಮತ್ತು ಅಗ್ರಿಕಲ್ಚರು ಎಲ್ಲ ಇಲಾಖೆಗೂ ಕೂಡ ಅಂಗನವಾಡಿ ಬಿಲ್ಡಿಂಗ್ಸ್ ಇರ್ಬೋದು, ಸ್ಕೂಲ್ ಬಿಲ್ಡಿಂಗ್ಸ್ಗೆ 50 ಕೋಟಿ, ಈ ಥರ ವಿವಿಧ ಇಲಾಖೆಗಳಿಗೆ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದೇವೆ. ಅವೆಲ್ಲವೂ ಕೂಡ ಅನುಷ್ಠಾನಕ್ಕಾದರೆ ನಮಗೊಂದು ಉತ್ತಮ ರೀತಿಯಲ್ಲಿ ಇಲ್ಲಿ ಅಭಿವೃದ್ಧಿ ಕೆಲಸಗಳು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ನಾವು ಅರ್ತು ಇವತ್ತು ಅದರಲ್ಲೂ ವಿಶೇಷವಾಗಿ ತೀರ್ಥಪುರ ಈ PDO madam, ಇದು ನಮ್ಮ ದತ್ತು ಪಂಚಾಯತಿ, ನೀವು ಎಲ್ಲ ಏನೇ ಕೆಲಸ ಇದ್ದರೂ ಹೇಳಿ, ಒಂದೂ ಮರೆ ಮಚ್ಚಬೇಡಿ, ಅದೆಲ್ಲದನ್ನು ಕೂಡ ಶೀಘ್ರವಾಗಿ ಮಾಡಿಸ್ಕೊಡೋಂಥ ಕೆಲಸ ನಾವು ಮಾಡ್ತೇವೆ. ಆ ರೀತಿಯಲ್ಲಿ ಮನೆಗಳದ್ದು ಅಷ್ಟೇ, ಯಾರ್ಯಾರು ಸೈಟ್ ಇದೆ, ಸೈಟ್ ಇರೋರು ಹೌಸ್ಲೆಸ್ ಲಿಸ್ಟ್ ಇದೆ ಅದೆಲ್ಲ ಕೊಡಿ, ತೊಗೊಂಡಿದ್ದಾರೆ, ಮೊನ್ನೆ ಕೊಟ್ಟಿದ್ದೀರಾ ಇದೆ, ಅದನ್ನೆಲ್ಲ ಪಟ್ಟಿ ಮಾಡಿದ್ದೀವಿ. ಅವರೆಲ್ಲರಿಗೂ ಕೂಡ ಕೊಡ್ಸೋಕ್ಕೆ ಪ್ರಯತ್ನ ಮಾಡ್ತೇವೆ. ಒಂದು ಅದೆಲ್ಲ ಬಂದರೆ ನಿಮ್ಮ ಭಾಗ್ಯ. ಸೈಟ್ ಬೇಕು ನಿಮ್ಗೆ, 20-36 ಸೈಟ್ ಇರಬೇಕು ಕನಿಷ್ಠ, ಅಷ್ಟಿದ್ದರೆ ನಾವು ಮನೆಯನ್ನು ಕೊಡ್ಲಿಕ್ಕೆ ಸಾಧ್ಯ. ಇನ್ನು ಏನು ಈ ಭಾಗಕ್ಕೆ ಮತ್ತೇನೇನು ಆಗಬೇಕು ಅಂತ ಹೇಳಿದ್ರೆ ಖಂಡಿತ ಅದೆಲ್ಲವನ್ನು ಕೂಡ ಮಾಡಿಸ್ಕೊಡೋಕೆ ನಾವು ಮುಂದಾಗ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾವೆಲ್ಲ ಇವತ್ತು ತುಂಬ ಮನಸ್ಸಿನಿಂದ ಈ ಒಂದು ರಸ್ತೆನ ಕಾರ್ಯಾರಂಭ ಮಾಡಿದ್ದೇವೆ. ಇದು ನಿಮಗೆಲ್ಲ ಸುಸಜ್ಜಿತವಾಗಿ ಓಡಾಡಲಿಕ್ಕೆ, ಸಂಚಾರ ಮಾಡಲಿಕ್ಕೆ. ವಜ್ರದ್ದು ಈಗ ಹೋಗ್ತಾ ಇದೀವಿ ಅಲ್ಲಿ.
ಇಲ್ಲ, ಒಂದು ಗೂಗಲ್ ಅಲ್ಲಿ ಇದೆ
ಈಗ ರಸ್ತೆ ಅಲ್ಲೇ 5 ಕೋಟಿ ರೂಪಾಯಿ ವಜ್ರದ ರೋಡ್ ಹಾಕಿದ್ದೀವಿ. ಅದನ್ನು ಈಗ ಪೂಜೆ ಮಾಡ್ತೀವಿ. ಈಗ ವಜ್ರದಲ್ಲೇ ಹೋಗ್ತಾ ಇದ್ದೀವಿ. ಅದು ಇವತ್ತು ಪೂಜೆ ಇವಾಗಲೇ ಇದೆ. ಅದನ್ನು ಈಗ ಪೂಜೆ ಮಾಡ್ತೀವಿ. ವಜ್ರ ಅಲ್ಲಿಂದ ತೀರ್ಥಪುರದಿಂದ, ತೀರ್ಥಪುರದ.
ಗೂಗಲ್ ಅಲ್ಲಿ ಇದು ತೋರಿಸ್ತಾ ಇರೋದು ನಮ್ಮ ರೋಡ್.
ಗೂಗಲಲ್ಲಿ ಇದು.
ಪೂರ್ತಿ ಬಂದ್ರಲ್ಲ, ಇಲ್ಲಿ ಹೋಗ್ತಾರೆ, ಇಲ್ಲಿ ಆ ಸೇತುವೆ ಅಡ್ಡ ಆಗ್ಬಿಟ್ಟೈತೆ.
ಪರ್ಸೆಂಟ್ ಆಗಿದೆ, ರೋಡ್ ಬಿಟ್ಟವ್ರೆ.
ನೆಕ್ಸ್ಟ್ ನೆಕ್ಸ್ಟ್ ಸೇರಿಸ್ಕೊಡ್ತೀವಿ, ನೋಡ್ಕೊಪ್ಪ. ಅದೊಂದು ಸರ್ವೆ ಮಾಡಿ ನಂಗೆ ಕೊಡಪ್ಪಲ್ಲಿ. ನಿಮ್ಗೆ ಏನು ಬೇಕು ಎಲ್ಲ ಕೊಡ್ತೇವೆ. ಖಂಡಿತ ಒಳ್ಳೆ ರೀತಿಯಲ್ಲಿ ಮಾಡಿಸ್ಕೊಳ್ಳಿ. ಒಂದು ಅವಕಾಶ ಚೆನ್ನಾಗಿ ನಿಮ್ಮ ಆಶೀರ್ವಾದದಿಂದ ನಿಮ್ಮ ಸೇವೆ ಮಾಡೋ ಅವಕಾಶ ಸಿಕ್ಕಿದೆ. ಖಂಡಿತ ನೀವು ಕೇಳಿದ್ನೆಲ್ಲ ಕೆಲಸಗಳು ಮಾಡೋಣ. ಅಭಿವೃದ್ಧಿ ಕೆಲಸನೂ ಕೂಡ ಒಂದು ಉತ್ತಮ ರೀತಿಯಲ್ಲಿ ನಮ್ಮ ಈ ಭಾಗದಲ್ಲೆಲ್ಲ ಆಗಕ್ಕೆ ಒಂದು ಒಳ್ಳೆಯ ಸದಾವಕಾಶ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮೆಲ್ಲರ ದರ್ಶನ ಮಾಡಿ ತಾಯಿಯ ಆಶೀರ್ವಾದ ಪಡ್ಕೊಂಡು ಒಂದು ಸುಸಜ್ಜಿತ ಒಂದು ರಸ್ತೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.